ಮಗ ರತ್ನಿ, ಅಲ್ಲ ಏನಾಗಬೇಕು, ಏನು ಹುಷಾರಿಲ್ಲಂಗೆ ಆಗ್ಬೇಕು ಅನ್ಕೊಂಡಿದ್ದೀಯಾ? ಒಂದು ಗಳಿಗೆ ಮನಿಕೋ, ಏನು ಆಯ್ಕಿಲ್ಲ ಕತೆ, ಒಂದು ಗಳಿಗೆ ಮನಿಕೋ. ಸರಿ ಅಮ್ಮ, ನೀವು ಮನಿಕಳಿ, ನನ್ನಿಂದ ಪಾಪ ನಿಮಗೂ ನಿದ್ದೆ ಇಲ್ಲ ಏನೂ ಇಲ್ಲ, ಮನಿಕಳಿ ನೀವು. ನಾನು ಆಮೇಲೆ ಮನಿಕತ್ತೀನಿ, ಡಾಕ್ಟ್ರ್ ಏನಾದ್ರು ಕೇಳ್ಗಿಳ್ತಾರೆ, ಮಗಿ ಮಗಿಗೆ ನೋಡಕ್ಕೆ ಬನ್ನಿ ಹಂಗೆ ಹಿಂಗೆ ಅಂತ ಬ- ಎದ್ದು ಹೋಗ್ಬೇಕಾಯ್ತದೆ. ನೀವು ಮನಿಕಳಿ, ನೀವೇ ಬಂದಾಗಲಿಂದ ನಿದ್ದೆನೂ ಮಾಡಿಲ್ಲ ಏನೂ ಇಲ್ಲ, ಎಲ್ಲಿ ಗಂಟೆ ಹಂಗೆ ಕುತ್ಕೊಂಡಿರಿ, ಮನಿಕಳಿ. ಡಾಕ್ಟ್ರು ಕರ್ಗಿದ್ರೆ ನಾನು ಒಯ್ತೀನಂತೆ, ನೀ ತಲೆ ಕೆಡ್ಸ್ಕೊಬೇಡ, ನೀ ಮನಿಕೋ. ಡಾಕ್ಟ್ರು ಕರೆದ್ರೆ ನಾನು ಒಯ್ತೀನಂತೆ, ತಲೆ ಕೆಡ್ಸ್ಕೊಬೇಡ ಮಗ, ಮನಿಕೋ ಬನ್ನಿ ನೀನು. ಎಲ್ಲಿ ಗಂಟೆ ಹಂಗೆ ಕುತ್ಕೊಂಡಿಯೇ? ನಾನು ಕುತ್ಕೊಂಡಿರ್ತೀನಿ, ಮನಿಕೋ ಒಂದ್ಗಳಿಗೆ ಒಂದು ಒಂದು ಗಂಟೆ ಒಂದು ಎರಡು ಗಂಟೆ ಟೈಮ್ ಮನಿಕೋ. ಇಲ್ಲ ತಲೆನೋವು ತಲೆನೋವು ಅಂತ ಇದ್ದಿ, ಹೊತ್ತು ಹೊತ್ತು ಏನು ಆಯ್ಕಿಲ್ಲ ಕತೆ. ತಲೆನೋಸ್ತಿ ಕೊಡೋಣ? ಇಲ್ಲ ಕಣಮ್ಮ, ಏನು ಬೇಡ ಕತೆ, ನೀವು ಮನಿಕಳಿ. ನೀವು ಮನ್ಬಿಟ್ಟು ಎದ್ಮೇಲೆ ನಾನು ಮನಿಕತ್ತೀನಂತೆ. ನೀವು ಮನಿಕಮ್ಮ, ಆಗಲೇ ತಲೆ ನೋಯ್ತಾದೆ ಅಂತ ಅಂತಿದ್ದೆ ನೀನುವೇ. ಮನಿಕೋ, ಅಚ್ಚುಕಟ್ಟಾಗಿ ನಿದ್ದೆ ಮಾಡ್ತಿದ್ದೆ ನೀನು. ಇಲ್ಲಿ ಬಂದಮೇಲೆ ನಿದ್ದೆನೂ ಇಲ್ಲ ಏನೂ ಇಲ್ಲ ಹಂಗೆ ಆಗ್ಬಿಟ್ಟದೆ. ಸುಮ್ಮನೆ ಅದಕ್ಕೆ ಮನೆ ಕಡೆ. ಇವರು ನಿಮ್ಮ ನಿಮ್ಮ ಮೊಮ್ಮಗ ಅವರೆಲ್ಲ ಬರ್ತಾರಂತೆಲ್ಲ, ಆಚೆ ಈಚೆ ಕೂತಿರ್ಬೇಕು. ಏನಾದ್ರು ಬೇಕಾದ್ರೆ ಕರಿತೀನಿ ನಾನು ಅವ್ರನ್ನ. ಸರಿ ಕಣ್ಮಗ, ಏನಾದ್ರು ಬೇಕಾದ್ರೆ ಅವಳನ್ನ ಅವನ್ನ ಕರಿ. ಯಾಕೋ ಕಣಯ್ಯ ತಲೆ ನೋಯ್ತಾ ಕೂತದೆ, ಹಾಂ ತಲೆನೋವು ತಲೆ ಹಿಡಿದು ಬಿಟ್ಟದೆ, ಹಂಗೆ ನಿದ್ದೆ ಮಾಡೋಕ್ಕಿಲ್ಲ, ಹಂಗೆ ಕಣ್ಣು ಮುಚ್ಚಿರ್ತೀನಿ. ಏನಾದ್ರು ಬೇಕಾದ್ರೆ ಕರಿ, ಎದಳ್ಸು ನಾನು. ಒಂದ್ಗಿಂತಕ್ಕೆ ಹೋಗ್ಬೇಕು ಅಂದರೆ ನೀನು ಒಬ್ಬಳೇ ಹೋಗ್ಬೇಡ, ಆಸ್ಪತ್ರೆ ಅಷ್ಟು ದೂರದಲ್ಲದೆ, ಆಮೇಲೆ ಯಾರೂ ಇಲ್ಲ. ಆ, ಹುಷಾರು. ಅಯ್ಯೋ ಅವನ್ನ ಇಲ್ಲೇ ಕರ್ಕೊಬಂದು ಕೂರಿಸ್ಕೊಳ್ವೆ ಅವನ್ನ, ಇಲ್ಲೇ ಕೂತಾರೆ ಕಂತ ತಕೊಳ್ಳಿ ಅಪ್ಪ ಅವರೆಲ್ಲವ. ಹ್ಞೂ ಸರಿ ಕಣ್ಮಗ, ಒಂದ್ಗಳಿಗೆ ಮನಿ ಕಳನ ಮನಿಕಮ್ಮ ನೀನು ಮನಿಕೋ, ಸುಮ್ಮನೆ ನನ್ನಿಂದ ಯಾಕೆ? ಅಲ್ಲ ಮೂರು ದಿವಸ ಆಯಿತು, ಇನ್ನೂ ನನ್ನ ಮಗ ಇನ್ನೂ ಎದ್ದು ಬಂದೆ ಇಲ್ವಲ್ಲವ್ವ. ಹಾಂ ನೋಡ್ರೆ ಇಲ್ಲ ಇಲ್ಲ, ನನ್ನ ಮಗಿಗೆ ಏನಾರು ಆಗೋಕ್ಕಿಂತ ಮುಂಚೆ ನಾನೇ ಇರಬಾರ್ದು, ಕಣ್ಣಲ್ಲಿ ನೋಡೋಕ್ಕಾಯ್ಕಿಲ್ಲ. ಯಾಕೆ ಕಣೆ ಡಾಕ್ಟ್ರು ಏನು ಹೇಳ್ತಾ ಇಲ್ಲ, ಇನ್ನೂ ಏನಾದ್ರು ಧೈರ್ಯ ತಗೊಂಡು ಕೂತ್ಕೊಳ್ಳೋಕ್ಕಾಯ್ಕಿಲ್ಲ. ಇನ್ನು ಧೈರ್ಯ ತಕ ಕೂತ್ಕೊಂಡ್ರೆ ನನ್ನಷ್ಟು ದಡ್ಡಿ ಯಾರೂ ಇಲ್ಲ, ಆಮೇಲೆ ಯಾರೂ ಇಲ್ದಂಗೆ ಆಗೋಯ್ತಾರೆ ನನ್ನಷ್ಟು ಹುಚ್ಚಿ. ಹ್ಞೂ ನನ್ನಷ್ಟು ದಡ್ಡಿ ನನ್ನಷ್ಟು ಹುಚ್ಚಿ ಈ ದಾರಿ ಮೇಲೆ ಯಾರೂ ಇಲ್ದಂಗೆ ಆಗೋಯ್ತಾರೆ. ಮಗ ಮೂರು ದಿವಸ ಆಯಿತು, ನೇ ಜ್ಞಾನ ಇಲ್ಲ, ಎಲ್ಲವ ಬರೀ ಪೈಪಲ್ಲಿ ಆಗ್ತಾ ಕೂತವ್ರೆ ಅಂತಿದ್ರಲ್ಲಿ. ಇನ್ನು ನಾನು ನಚ್ಕೊ ಕೂತ್ಕೊಂಡ್ರೆ ಅದು ಇದು ಅಂತವ ಆಯ್ಕಿಲ್ಲ, ಇಲ್ಲ ಇಲ್ಲ ಆಯ್ಕಿಲ್ಲ. ಒಯ್ ಒಯ್ತೀನಿ. ನನಗಂತೂ ಬದುಕಕ್ಕೆ ಇಷ್ಟ ಇಲ್ಲ, ಜೀವನ ಮೇಲೆ ಜಿಗುಮ್ಸೆ ಬಂದ್ಬಿಟ್ಟದೆ ನನಗೆ. ಏನೋ ಆಸೆಗಿದೆ, ದೇವರು ಒಂದು ನಾಲ್ಕು ದಿವಸ ನೆಮ್ಮದಿಯಾಗಿ ಖುಷಿಯಾಗಿರ್ಸ್ನಿಲ್ಲ. ಎಲ್ಲವ ಬರೀ ಹಿಂಗೆ ಹಿಂಗೆ ಮೋಸ ಮಾಡ್ಕೊಂಡು ಮಾಡ್ಕೊಂಡೆ ಬಂದ ಭಗವಂತ. ಅಪ್ಪನಟ್ಟಿಯಿಂದನೂ ಮೋಸ ಮಾಡ್ದ, ಗಂಡಟಿಯಿಂದನೂ ಮೋಸ ಮಾಡ್ದ, ಈಗ ಮಕ್ಕಳು ವಿಚಾರದಲ್ಲೂ ಮೋಸ ಮಾಡ್ತಾ ಕೂತವನೆ. ಸುಮ್ಮನೆ ಯಾಕೆ ಯಾಕೆ ಬದುಕಬೇಕು ಹೇಳು? ಬದುಕೋದು ಬೇಡ, ಏನು ಬೇಡ, ಬೇಕಾಗಿಲ್ಲ ಈ ಜೀವನನೇ, ಬೇಕಾಗಿಲ್ಲ ಅಂದರೆ ಬೇಕಾಗಿಲ್ಲ ಅಷ್ಟೇ.
ನನ್ನ ಕಣ್ಮುಂದೆ ನನ್ನ ಮಗಿಗೆ ಏನಾರು ಆಗ್ಬಿಟ್ರೆ. ಇಲ್ಲ ಕಣವ, ಇಲ್ಲ ಇಲ್ಲ ಇಲ್ಲ, ನಾನು ಬದುಕಕ್ಕಿಲ್ಲ. ಸುಮ್ಮನೆ ನಾನು ಧೈರ್ಯ ತಗೊಂಡು ತಗೊಂಡು ಸಾಕಾಯ್ತು. ಡಾಕ್ಟ್ರು ಏನು ಹೇಳ್ತಾ ಇಲ್ಲ. ನನ್ನ ಮಗ ಚೆನ್ನಾಗಿದ್ದಿದ್ರೆ ಹೇಳ್ಬಿಡೋರು, ಇಷ್ಟೆಲ್ಲ ಹೇಳೋರು, ಅದನ್ನ ಹೇಳ್ತಿದ್ದಿಲ್ವ. ನನ್ನ ಮಗಿಗೆ ಏನೋ ಆಯ್ತದೆ. ನನ್ನ ಮಗ ಇಲ್ಲದೇ ನಾನು ನನ್ನ ಮಗಿಗಿಂತ ಮುಂಚೆಲೇ ಕಣ್ಣು ಮುಚ್ಕೋಬೇಕು. ನಾನು ಕಣ್ಣಲ್ಲೇ ಅದನ್ನೆಲ್ಲ ನೋಡೋಕ್ಕಾಯ್ಕಿಲ್ಲ. ನಾನು ಇದ್ದುವೇ ಸತ್ತಂಗೆಯ. ಹಾಂ, ಯಾರಿಗೇ ಆಗಲಿ ಈ ಪರಿಸ್ಥಿತಿ ಬರಬಾರ್ದು, ಯಾವ ತಾಯಿಗೆ ಆಗಲಿ ಅವ್ವ ಇರೋವತ್ತಲೆ ಮಕ್ಕಳು ಈ ಪರಿಸ್ಥಿತಿ ಬರಬಾರ್ದು. ಭಗವಂತ ನಂಗೆ ಮೋಸ ಮಾಡ್ಕೊಂಡೇ ಬಂದ ಮಕ್ಕಳು ವಿಚಾರದಲ್ಲಿ. ಹಾಂ, ಮೊದಲೇ ಎಡ ಇಕ್ಳು ಸತ್ತದು, ಬಸ್ರಿಯಾಗಿ ಬಸ್ರಿಯಾಗಿ ಮೇಲೆ ಇಲ್ದಂಗೆ ಅದು. ಈಗ ಏನೋ ಎಷ್ಟು ದಿವಸ ಆಗೋದು ಹಿಂಗೋ ಇರ್ತದೆ ನನ್ನ ಮಗ ಅಂತ ನಾನು ಭಾರಿ ಖುಷಿಯಾಗಿದೆ. ಹಿಂಗೆ ಅನ್ಯಾಯ ಮಾಡಬಾರ್ದು, ಭಾರಿಯ ಮೋಸಕ್ಕಂತಕೋ ಆ ದೇವ್ರುವೇ ಭಾರಿ ಮೋಸ. ದೇವರು ಮಖ ನೋಡಿ ಮಖ ನೋಡಿ ಆಶೀರ್ವಾದ ಮಾಡ್ತಾನೆ ನಂಗದೆ. ಹಾಂ, ದೇವಸ್ಥಾನಕ್ಕೆ ಹೋದ್ರೆ ಪೂಜಾರಿಗಳು ಮಖ ನೋಡ್ಬಿಟ್ಟು ಆಶೀರ್ವಾದ ಮಾಡ್ತಾರಲ್ಲ, ಹಾಗೆ ದೇವರು ಹಂಗೆ ಕಲ್ತ್ಕೊಂಡಿದ್ದಾನ ಏನೋ ಕಣೆ. ಆಯ್ಕಿಲ್ಲ ನನಗೆ, ಸುಸ್ತಾಯ್ತದೆ ನನಗಂತೂ ಸಹ ಸುಸ್ತಾಯ್ತದೆ, ಆಯ್ತಲ್ಲ ನನಗೆ. ನನ್ನ ಮುಗಿಗೆ ಹಾಲೇ ಸಾಕಾಯ್ತಿದ್ದಿಲ್ಲ ಅಂತಿದ್ರಲ್ಲಿ ಈಗ ನೋಡಿದ್ರೆ ಎಲ್ಲವ ಹಿಂಗೆ ಆಯ್ತಾ ಕೂತದೆ. ಹಾಂ ಹಾಂ, ಏನು ಮಾಡೋದು ಬಾ, ಏನು ಮಾಡೋದು, ನನಗಂತೂ ಒಂದು ತಿಳಿತಾ ಇಲ್ಲ. ಉಫ್, ಸುಸ್ತು, ಏನು ಮಾಡೋದವ, ಏನು ಮಾಡೋದು ಒಂದು ಗೊತ್ತೈತೇನೋ, ಯಾರು ಕಾಪಾಡಿ. ಹೀಗೆ ನೋಡ್ರೆ ನನ್ನ ಮಗಿಗೆ ಹಾಲು ಸಾಯ್ತಲ್ಲ, ಹಾಲು ಸಾಕೈತಲ್ಲ ಅಂತ ಯೋಚನೆ ಮಾಡ್ಕೊ ಕೂತಿದ್ದೆ. ನನ್ನ ಮಗನೇ ಇಲ್ಲ ಈಗ ಹಾಲು ಕುಡಿಯೋಕ್ಕೆ. ಹಾಂ ಹಾಂ, ನನ್ನ ಮಗ ಇಲ್ದೇ ನನ್ನ ಬದುಕಿ ಏನು ಪ್ರಯೋಜನ? ನನ್ನ ಮಗ ಇಲ್ದನೆಯ ಹಾಂ ನನ್ನ ಮಗ ನೋಡ್ರೆ ನಿಗಾಡೋದು. ಹಾಂ, ಏನು ನನ್ನ ಮಗ ಮಗಿನ ನೆನ್ಸ್ಕೊಬಿಟ್ರೆ ನಂಗೆ ಜೀವ ಹೋಯ್ತಾ ಕೂತದೆ. ಸುಸ್ತು ಆಯ್ತಲ್ಲ ನನಗೆ. ಏನು ಮಾಡೋಣಪ್ಪ ಈಗ? ಹಿಂಗೆ ನಾನು ಬದುಕಕ್ಕಾಯ್ಕಿಲ್ಲ ನನಗೆ. ಹಿಂಗೆ ಬದುಕಿದ್ದು ಸತ್ತಂಗೆ ನಡ್ಕ ನಡ್ಕ ಸಾಯಕ್ಕಾಯ್ಕಿಲ್ಲ. ಹಾಳ ಜೀವ ಒಂದ್ಸಲ ಹೋಗೋಕ್ಕಾಯ್ಕಿಲ್ಲ. ನನ್ನನ್ನು ಸಾಯಿಸ್ತದೆ, ಸಾಯಿಸ್ತವೆ. ಒಂದ್ಸಲ ಜೀವವಾರು ಹೊಂಟೋದ್ರೆ ಅತ್ತಾಗೆ ನೆಮ್ಮದಿಯಾಗಾರು ಹೊಂಟೋಗ್ಬಿಡ್ಬೋದು. ಹಿಂಗೆ ಇದ್ದು ಸತ್ತು ಇದ್ದು ಸತ್ತು ಯಾವ ತಾಯಿಗೂ ಇಂಥ ಪರಿಸ್ಥಿತಿ ಬರಬಾರ್ದು, ಯಾವ ಹೆಣ್ಣಿಗೂ ಇಂಥ ಪರಿಸ್ಥಿತಿ ಬರಬಾರ್ದು ಕಣವ. ನನ್ನಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಅಲ್ಲ, ನನಗೆ ಯಾರು ಮೋಸ ಮಾಡಿದೆ, ಯಾರಿಗೆ ಅನ್ಯಾಯ ಮಾಡಿದೆ, ಇರೋರೆಲ್ಲ ನನಗೆ ಮೋಸ ಮಾಡ್ತಾರೆ. ಕೊನೆಗೆ ಗಂಡನೂ ಮೋಸ ಮಾಡಿದ, ದೇವ್ರ ಜೊತೆ ಗಂಟು ಹಾಕೊಂಡು. ಈಗ ದೇವ್ರಾರು ನಂಬ್ಕೊಂಡು ದೇವ್ರಾರು ನನ್ನ ಕೈ ಹಿಡಿತಾನೆ ಅಂತ ಕಾಯ್ಕ ಕೂತಿದ್ಕೆ ಅವನುವೇ ಮೋಸ ಮಾಡ್ತಾ ಕೂತವನೆ. ಎಲ್ಲಿ ಯಾರನ್ನ ನಂಬೋದು ಈಗ ಈ ಕಾಲದಲ್ಲಿ? ಯಾರನ್ನ ನಂಬಿ ಯಾರನ್ನ ಬದುಕನೆ? ಏನೋ ನನ್ನ ಮಗಿಗಾಗಿ ಬದುಕದ ಅಂತ ಅನ್ಕೊಂಡೆ. ಅದನ್ನೂ ಈಗ ಆಸೆ ಕೊಟ್ಟು ದೇವರು ಅದೃಷ್ಟ ಕೊಡಲಿಲ್ಲ ನನಗೆ. ಏನು ಮಾಡೋಣ ನಾನೀಗ? ಅಯ್ಯೋ, ನಂಗೆ ನನ್ನ ಮಗಿನ ನೆನ್ಸ್ಕೊಂಡ್ರೆ ಜೀವ ಹೋದಂಗೆ ಆಯ್ತಾ ಕೂತದೆ ನನಗೆ. ಅಯ್ಯೋ ದೇವರೇ, ಕಾಪಾಡಪ್ಪ ಕಾಪಾಡು, ನನ್ನ ಮಗಿನ ಹೆಂಗಾರು ಮಾಡಿ ಉಳಿಸ್ಕೊಡು. ಅಯ್ಯೋ, ಅಳಕ್ಕೂ ಕಣ್ಣೀರಿಲ್ದಂಗೆ ಮಾಡ್ಬಿಟ್ಟಲ್ಲಪ್ಪ. ಅಯ್ಯೋ.
ಅಯ್ಯೋ ದೇವ್ರೇ ಕಾಪಾಡು. ನಾನು ನನ್ನ ಮಗಿನ ಈ ಪರಿಸ್ಥಿತಿಲಿ ಬಿಟ್ಬಿಟ್ಟು ಚೆನ್ನಾಗಿ ನೆಗ್ಗಿ ಕಟ್ಕೊಂಡಿದ್ರೆ, ನಾನು ಜೀವಾಗ ಬದುಕಿದ್ರೆ ಏನು ಪ್ರಯೋಜನ ಆಯಿತು? ಇಲ್ಲ ಕಣವ, ಇಲ್ಲ. ನನ್ನ ಮಗ ನನ್ನ ಮಗ ಚೆನ್ನಾಗಿರ್ಬೇಕು. ನಾನು ನಾನು ಬದುಕಾಗಿಲ್ಲ. ಬೇಡ, ಈ ಜೀವನ ಬೇಡ, ಈ ಕತೆನೂ ಬೇಡ, ಬ್ಯಾಡ್ಲೇ ಬೇಡ, ನನಗೆ ಬದುಕೇ ಬೇಡ. ನನ್ನ ಪಾಡಿಗೆ ನನ್ನ ಬಿಟ್ಬಿಟ್ರೆ ನಾನು ಹೊಂಟೋಯ್ತೀನಿ. ಅಯ್ಯೋ ದೇವ್ರೇ ಕಾಪಾಡಪ್ಪ, ನನ್ನ ಮಗಿನ ಕಾಪಾಡು. ನನ್ನ ಜೀವನ ನಾನು ತಗೊಬಿಡ್ತೀನಿ. ನನ್ನ ಜೀವನ ನನ್ನ ಮುಗಿ ಕೊಟ್ಬಿಡವ, ನನ್ನ ಮುಗಿ ಕೊಟ್ಬಿಡು. ನನ್ನ ಜೀವನ ನನಗೆ ಬೇಡ. ನಾನು ಇಷ್ಟು ದಿವಸ ಬದುಕಿರೋದೇ ಹೆಚ್ಚು. ನನ್ನ ಜೀವನ ನನ್ನ ಮುಗಿ ಕೊಟ್ಬಿಡು, ಸಾಕು, ಇನ್ನೇನು ಬೇಡ. ಇಲ್ಲಿ ಹೇಳ್ತಾರೆ ನಮ್ಮ ಅತ್ತೆಯವರೆಲ್ಲವ, ನಮ್ಮ ಅಮ್ಮನೂ ಹೇಳ್ತಾರೆ, ಹುಷಾರಾಯ್ತದೆ ಹುಷಾರಾಯ್ತದೆ, ಚೆನ್ನಾಗಿರು ಚೆನ್ನಾಗಿರು ಅಂತವ. ಇಲ್ಲಿ ಹೇಳೋರೆಲ್ಲ ಏನವೇ ನನ್ನ ಮಗಿನ ಹುಷಾರ ಮಾಡೋಕ್ಕಾಗಲಿಲ್ಲ, ಸುಮ್ಮನೆ ಏನೋ ಹೇಳ್ತಾರೆ. ನನ್ನ ಮಗಿನ ಹುಷಾರು ಮಾಡ್ಕೊಟ್ಬಿಟ್ಟಾರ. ಎಲ್ಲ ಕತೆ ಎಲ್ಲ ಬರೀ ಮೋಸ ಕತೆ, ಎಲ್ಲ ಬರೀ ಸುಳ್ಳು ಹೇಳ್ತಾವ್ರೆ. ಹಾಂ, ನಾನು ಬದುಕಕ್ಕಿಲ್ಲ, ನನಗೆ ಜೀವನ ಅನ್ನೋದೇ ಬೇಡ, ಬೇಸತ್ತು ಹೋಗದೆ ಯಾಕೆ ಬೇಕು ಜೀವನ? ಹಾಂ, ಹೋಯ್ತೀನಿ, ಎಲ್ಲಾರು ಕಣ್ಣು ಮುಚ್ಕೊಬಿಡ್ತೀನಿ, ಬೇಡ ಕತೆ. ಕೊನೆಯದಾಗಿ ಮುಗಿ ಮುಖ ನೋಡ್ಕೋಗೋದಂದ್ರೆ ಹಾಳಾದವ್ರು ಬಿಡೋಕ್ಕೂ ಇಲ್ಲ, ಬರಂಗಿಲ್ಲ ಬರಂಗಿಲ್ಲ ಅಂತ ಅಂತಾರೆ. ಹಾಂ, ಅಲ್ಲ ಅದೇ ಕಂಗೆ ಹಂಗೆ ಮಾಡೋರು, ಅದೇ ಕಂಗೆ ಮಾಡೋರು ಅಂತವ. ಹಾಂ, ನೋಡಂಗಿಲ್ಲ, ಸಂಜೆ ಗಂಟೆ ಹೋಗಂಗಿಲ್ಲ, ಕರ್ದಾಗಲೇ ನೋಡಬೇಕು. ನನ್ನ ಮಗಿನ ನನಗೆ ನೋಡೋಕೆ ಹೋಗಿಲ್ವಾ? ನನ್ನ ಮಗ ಅದು, ನನ್ನ ಮಗಿನ ನಾನು ನೋಡಂಗಿಲ್ಲ. ಹಾಂ, ಎಂಥ ಹಣೆ ಬರ ನೋಡು, ಇಂಥ ಹಣೆ ಬರ ಯಾವ ಪಾಪಿಗೂ ಬರ್ಬಾರ್ದು, ಯಾವ ಪಾಪಿ ಮುಂಡೆಗೂ ಬರ್ಬಾರ್ದು. ನನ್ನಷ್ಟು ಪಾಪಿ ಯಾರೂ ಇಲ್ಲ, ಯಾರೂ ಇಲ್ಲ. ಸುಸ್ತಾಯ್ತದೆ. ಅಲ್ಲ, ಹಿಂಗೆ ಸಾಯೋದು ಬದಲು ಒಂದೇ ಸರಿ ನನಗೆ ಕರ್ಕೊಬಿಟ್ರೆ ಆಯ್ಕಿಲ್ವ ಭಗವಂತ? ಅದು ಯಾಕಂಗೆ ಹೊಟ್ಟೆ ಉರ್ಸಿ ಹೊಟ್ಟೆ ಉರ್ಸಿ ನನ್ನ ಜೀವನ ಅರ ಜೀವ ಮಾಡ್ತಾ ಕೂತಿದ್ದನು. ಅಯ್ಯೋ ಅವ್ವ ಅವ್ವ, ನನಗೆ ಕ್ಷಮಿಸ್ಬಿಡು. ಅತ್ತೆ ಏನೋ ಸಮಾಧಾನ ಕೇಳ್ತಿದ್ದೀರಿ ಹಂಗನ್ಬಿಟ್ಟು ನಿಮ್ಮ ಮಾತು ಕೇಳ್ಕೊ ಕೂತ್ಕೊಳ್ಳೋಕ್ಕಿಲ್ಲ. ಅಮ್ಮ ಕೇಳಮ್ಮ, ನಿನ್ನ ಮಾತು ಕೇಳ್ಕೊ ಕೂತ್ಕೊಳ್ಳೋಕ್ಕಿಲ್ಲ ಕಣಮ್ಮ. ನನ್ನ ಮಗ ಮೂರು ದಿವಸ ಆಯಿತು, ಸದ್ದು ಇಲ್ಲ ಏನೂ ಇಲ್ಲ, ಪೈಪ್ ಹಾಕ ಮನ್ಗದೆ. ನನ್ನ ಮುಗಿನ ನಾವು ನೋಡೋಕ್ಕೆ ನಂಗೆ ಅವಕಾಶ ಇಲ್ಲ. ಭಗವಂತ ನನ್ನ ಜೀವ ತಗೊಬಿಡಪ್ಪ, ನನ್ನ ಜೀವನ ತಗೋತೀನಿ, ನನ್ನ ಮುಗಿನ ಉಳಿಸ್ಕೊಟ್ಬಿಡು ಸಾಕು. ಅದೊಂದೇ ಕೇಳೋದು, ಇನ್ನೇನು ಕೇಳೋಕ್ಕಿಲ್ಲ ನಾನು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.